ಅಂತ ಕಲಾವಿದರು ಬಹಳ ಚಂದ ವಿಷಯ ಮಾತಾಡಿದ್ರು, ವಿಷಯಗಳನ್ನ ಹಾಡಿದ್ರು.
ಹಾ ಹಾ.
ಒಂದು ಕೆಲವೊಂದು ಮಾತುಗಳು ನಮ್ಮ ಸರಜೋಡಿ ಕಲಾವಂತರು ಹೇಳಿದ್ರು ಅವರು.
ಏನಂತ ಹೇಳ್ಯಾರ ಮಾತ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಮ್ಮ ತಾಯಿ ಆಗಿರ್ತಕ್ಕಂಥಕ್ಕೆ ಭೂಮಿ ಮ್ಯಾಲ ಎಲ್ಲವನ್ನ ಸೃಷ್ಟಿ ಮಾಡಿ ಬಿಟ್ಟಕ್ಕೆ ನಮ್ಮ ಅವ್ವಾನ ಆದಾಳು.
ಏನಪ್ಪ? ಹೌದು.
ಅಕ್ಷರ ಅಂತಕ್ಕಂಥದ್ದು ಸಹಿತ ನಮ್ಮ ದೇವಿದಿಂದ ನಾವು ಹುಟ್ಟೈತಿ. ಹೆಣ್ಣಿಗಾಗಿ ಎಷ್ಟೋ ಮಂದಿ ಸತ್ತು ಹೋಗ್ಯಾರು, ನಿಮಗಾಗಿ ಯಾರ ಸತ್ತಾರ ಅಂತ ಕೇಳ್ತಾರ ಅವ್ರು.
ಕೇಳ್ ಕೇಳಪ್ಪ.
ಹೆಣ್ಣಿಗಾಗಿ ಎಷ್ಟೋ ಮಂದಿ ಸತ್ತು ಹೋಗ್ಯಾರು, ನಿಮಗಾಗಿ ಗಂಡು ಮಕ್ಕಳಿಗಾಗಿ ಯಾರು ಸತ್ರು ಅನ್ನತಕ್ಕಂಥ ಮಾತು ಕೇಳಿದ್ರು ಅವ್ರು.
ಕೇಳ್ಯಾರ.
ಅವ್ರಿಗೊಂದು ಮಾತು ಹೇಳ್ತಾನೆ ಪುರುಷವನ್ನ.
ಏನಂತ ಹೇಳಿದ್ರಿಪ್ಪ ಮಾತ?
ಹಿಂದಕ್ಕ ದಕ್ಷ ಬ್ರಹ್ಮ ಯಜ್ಞ ಹೂಡಿದ್ದ. ಯಾವ ದಕ್ಷ ಬ್ರಹ್ಮಗ ಸತಿದೇವಿ ಅಂತಕ್ಕಂಥ ಮಗಳು ಹುಟ್ಟಲು.
ಹುಟ್ಟು.
ಆ ಮಗಳನ್ನ ಯಾರಪ್ಪ ಅಂತ ಕೇಳಿದ ಪರಮಾತ್ಮನಿಗೆ ಲಗ್ನ ಮಾಡಿ ಕೊಟ್ಟಿದ್ರು.
ಮದುವೆ ಮಾಡಿ ಕೊಟ್ಟರು.
ಲಗ್ನ ಮಾಡಿ ಕೊಟ್ಟ ಕಾಲಕ್ಕ ಯಾರ್ ತೆಗಿರ್ತಕ್ಕಂಥ ನಡಲಾಕ ಗಂಡನ ಮನೆಗೆ ಸತಿದೇವಿ ಹೋಗಿದ್ರು.
ಹಾ ಹಾ.
ದಕ್ಷ ಬ್ರಹ್ಮ ತವರ ಮನೆಯಾಗ ಒಂದು ಯಜ್ಞದ ಕಾರ್ಯ ನೇಮಿಸಿದ್ದ. ಯಜ್ಞದ ಕಾರ್ಯ ನೇಮಿಸಿದ್ದ. ಎಲ್ಲಾ ದೇವನ ದೇವತೆಗಳಿಗೆ ಆಮಂತ್ರಣ ಕೊಟ್ಟಿದ್ದ.
ಏನೋ ಪತ್ರಿಕೆ ಕೊಟ್ಟು ಹಚ್ಚಿ ಕೊಟ್ಟಿದ್ದ.
ಬರ್ಬೇಕಂತೇಳಿ. ಆದ್ರ ಪಾರ್ವತಿ ದೇವಿಗಟ್ಟೆ ಕೊಟ್ಟಿರ್ಕಿಲ್ಲ.
ಕೊಟ್ಟಿರ್ಕಿಲ್ಲ.
ಕರೀದವ್ರ ಮನೆ ಕಳ್ಸಕತ್ಯಾಗ ಹೋಗಬೇಡ ಅಂದ್ರು ಸಹಿತ ನಿಮ್ಮವ್ವ ಏನ್ ಮಾಡ್ಯಪ್ಪ ಅಂತ ಕೇಳಿದ್ರ, ತವ್ರ ಮನೆಗೆ ಹೋಗ್ತಾಳ ಗಂಡ ಬಾ ಹೋಗಬೇಡ ಅಂದ್ರು ಹೋಗ್ಯಾಳ.
ಏನ್ ಮಾಡು? ಹೋಗಿಬಿಟ್ಲಕ್ಕೆ.
ಹೋದ ಕಾಲಕ್ಕ ಸ್ವತಃ ಹರಿದಿರ್ತಕ್ಕಂಥ ತಾಯಿ ತಂದೆನೇ ಕಿಮ್ಮತ್ತು ಕೊಟ್ಟಿಲ್ಲ ಸತಿದೇವಿಗೆ. ನಮ್ಮ ತಾಯಿ ತಂದೆ ಕಿಮ್ಮತ್ತು ಕೊಟ್ಟಿಲ್ಲ ಅಂದ ಬಳಕ ಈ ಭೂಮಿ ಮೇಲೆ ಇರಬಾರ್ದು ತಿಳ್ಕೊಂಡು ನಿಮ್ಮವ್ವ ಏನ್ ಮಾಡ್ಯಪ್ಪ ಅಂತ ಕೇಳಿದ, ತಂದೆ ಹುಟ್ಟಿರ್ತಕ್ಕಂಥ ಯಜ್ಞ ಕೊಂಡದಾಗ ಜಿಗದು ತನ್ನ ಪ್ರಾಣವನ್ನ ಕಳ್ಕೊಂಡಾಳ.
ಏನಾತು? ಹೆಂಗ ಬಿಟ್ಟ ಪ್ರಾಣ?
ಹರಾರ ಮಹಾದೇವ ಹರಾರ ಮಹಾದೇವ ಅಂತ ಮೂರು ಸಾರಿ ಅಪ್ಪನ ನೆನೆದು.
ಒಂದ್ ಸಲ ಅಲ್ಲಿ, ಎರಡ್ ಸಲ ಅಲ್ಲ, ಮೂರ್ ಸಲ ಹರ ಹರ ಮಹಾದೇವ ಹರ ಹರ ಮಹಾದೇವ ಅಂತ
ನೆನೆದು ನಿಮ್ಮವ್ವ
ಹಾ ಹಾ.
ಹರಾರ ಮಹಾದೇವ ಅಂದ್ಕೊಳ್ಳ ಮಹಾದೇವನ ನಗ್ತಾನ ನೋಡಪ್ಪ.
ಗುರುಗಳು ಕಡಿಬ್ಯಾಳ್ರಿಪ್ಪ. ಹಾ. ಹೌದು.
ಹರಾರ ಮಹಾದೇವ ಹರಾರ ಮಹಾದೇವ ಅಂತ ಮೂರು ಸಾರಿ ನಮ್ಮ ಅಪ್ಪನ ನೆನೆದು ಏನಪ್ಪ ಅಂತ ಕೇಳಿದ ಪ್ರಾಣವನ್ನ ಬಿಟ್ಟಳ.
ಬಿಟ್ಟ.
ಹೊಳ್ಳಿ ಹುಟ್ಟಬೇಕಾದ್ರೆ ಯಾಕಪ್ಪ ಅಂತ ಕೇಳಿದ್ರೆ, ನಿಮ್ಮ ಅವ್ವ ಹುಟ್ಟಬೇಕಾದ್ರೆ ಯಾರ ಹೊಟ್ಯಾಗ ಹುಟ್ಟ್ಯಾಳಪ್ಪ ಅಂತ ಕೇಳಿದ್ರ, ಪರ್ವತರಾಜನ ಹೊಟ್ಯಾಗ ಹುಟ್ಟಿ ಅವ ಪರಮಾತ್ಮ ನನ್ನ ಗಂಡ ಆಗ್ಬೇಕಂತೇಳಿ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, 3000 ವರ್ಷ ತಪಸ್ಸು ಮಾಡ್ಯಾಳ.
ಏನಾಗಿತ್ತು? ಯಾರು ಹೊಟ್ಟೆಯಪ್ಪ? ಹೌದು.
ಮೊನ್ನೆ ಯಾಕೆ ಯಾರ ಸಂಬಂಧ ಸತ್ತಿ?
ಎತ್ತರ ಸಂಬಂಧ ಮಾಡಿ.
ಎತ್ತರ ಸಂಬಂಧ ಸತ್ತಿ?
ಏನ್?
ಹೌದಲ್ಲ? ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತು ನಮ್ಮ ಅಪ್ಪನ ಸಂಬಂಧ ಸತ್ತಕ್ಕಿ ನಿಮ್ಮ ಅವ್ವ ಅದಾಳ. ಅದಕ್ಕೆ ಬಹಳ ಜಗದಾಡಕ್ ಹೋಗ್ಬೇಡ.
ಯಾರ್ರಿ?
ಸತ್ತಿಲ್ಲ ಅನ್ಬೇಡ, ನಿಮ್ಮವರು ನಮ್ಮ ಅಪ್ಪನ ಸಂಬಂಧ ಸತ್ತಾರ. ಅದಕ್ಕಾಗಿ ಯಾಕದ ಕೇಳಿದ ಪುರುಷವನ್ನ ಬಹಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಏನು ಇಲ್ಲ.
ಏನಪ್ಪ? ಇಲ್ಲ.
ಇನ್ನು ಒಂದ್ ಎರಡ್ ನೂರು ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಕಲಾವಂತರು ಪಾಳೆ ಕೊಡೋಣ.
ಹಾಡಿ. ಕೊಡೋಣ.
ಮೂರ್ಖ ಮೂರ್ಖ ಮಾಡಿದ ಹರನೆಂದ ಮುರಿತನ ಹೆಡಕ, ಮೂರ್ಖ ಮಾಡಿದ ಹರನೆಂದ ಮುರಿತನ ಹೆಡಕ.
ಮಾಡ್ತಾಳ ಮುರುಕ, ಮಾಡ್ತಾಳ ಮುರುಕ, ಮಾಡ್ತಾಳ ಮುರುಕ,
ಏ ಮಾಡಬೇಡ ಮುರುಕ, ನಿಂದು ತಪ್ಪಿತ ದಿಕ್ಕ, ಸುಳ್ಳ ಹೇಳು ಹೋಗಬೇಡ ಜನಕ. ನಾ ಆದವರ ಉಳದಿಲ್ಲ ಯಾರ, ಏ ಹೋಗ್ಯಾರಿ ನಡಬಾರಕ. ಏ ಗಂಡನ ದಿಕ್ಕ ನೇ ತಿಳ್ಕೊರಿ ಮನಕ. ಏ ಮಸ್ತ ಕಾಣತಿ ಹುಡುಗಿ ಚಂದ ಕಾಣತಿ, ಮಸ್ತ ಕಾಣತಿ ಹುಡುಗಿ ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ, ಜೀನ್ಸ ಪ್ಯಾಂಟ ಶರ್ಟಿನ್ಯಾಗ ಚಂದ ಕಾಣತಿ.
ಮಸ್ತ ಕಾಣತಿ, ಒಳ್ಳೆ ಶಿಸ್ತ ಕಾಣತಿ, ಮಸ್ತ ಕಾಣತಿ, ಒಳ್ಳೆ ಶಿಸ್ತ ಕಾಣತಿ. ಪ್ಯಾಂಟ ಅಂಗಿ ಒಳಗ ಒಳ್ಳೆ ಸೂಪರ್ ಕಾಣತಿ, ಪ್ಯಾಂಟ ಅಂಗಿ ಒಳಗ ಒಳ್ಳೆ ಸೂಪರ್ ಕಾಣತಿ.
ಏ ಮಾಡಬೇಡ ಮುರುಕ, ನಿಂದ ಗೊತ್ತೈತಿ ಕುಳಕ, ಏ ತಿಳ್ಕೊಂಡ ನಡಿಯ ಮನಕ. ನಾ ಅಂದವರ ಉಳದಿಲ್ಲ ಯಾರ, ಏ ಹೋಗ್ಯಾರ ನಡಬಾರಕ. ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ. ಏ ಗಂಡನ ದಿಕ್ಕಾನೆ ತಿಳ್ಕೊರ ಮನಕ. ಯಾರೇ ನೀನು, ಏ ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು?
ಹತ್ತು ಆದವ ದಿಕ್ಕ ನಾನೇ ಅಧಿಕಾರಕ, ಹಾಡಿ ಹೇಳ್ತೇನೆ ಕುಂತರು ಝಳಕ. ನಾಲ್ಕು ಆದವ ಕಾಲ, ರಾತ್ರಿ ಕೇಳ ಹಗಲ, ಶಿವ ಬ್ರಹ್ಮ ವಿಷ್ಣು ಆಗೋದಕ. ನಾ ಹೇಳ್ತೇನೆ ಚೊಕ್ಕಾನೆ ಕುಂತ ಕೇಳ ಮನಕ.
ಹೇಳ್ತೇನೆ ಚೊಕ್ಕಾನೆ ಕುಂತ ಕೇಳ ಮನಕ.
ನಾ ಹೇಳ್ತೇನೆ ಚೊಕ್ಕಾನೆ ಕುಂತ ಕೇಳ ಮನಕ. ಮಾಡಬೇಡ ಮುರುಕ ಹುಡುಗಿ, ಮಾಡಬೇಡ ಮುರುಕ. ಮುರುಕ ಮಾಡಿದರೆ ನಿಂದ ಮುರಿತೇನ ಹೆಡಕ. ಮುರುಕ ಮಾಡಿದರೆ ನಿಂದ ಮುರಿತೇನ ಹೆಡಕ.
ಮಾಡ್ತಾಳ ಮುರುಕ ಹುಡುಗಿ, ಮಾಡ್ತಾಳ ಮುರುಕ. ಮುರುಕ ಮಾಡಿದರ ನಿಂದ ಮುರಿತೇನ ಹೆಡಕ. ಮಾಡ್ತಾಳ ಮುರುಕ ಹುಡುಗಿ, ಮಾಡ್ತಾಳ ಮುರುಕ. ಮುರುಕ ಮಾಡಿದರ ಹುಡುಗಿ ಮುರಿತೇನ ಹೆಡಕ.
ವರ್ಷ ಮಾಸ ಕೇಳ ವಾರ ತಿಥಿ ತಿಂಗಳ ನಾನೇ ಹುಟ್ಟಿಸಿ ಬಿಟ್ಟೆನ ಜಗಕ್ಕ. ಗಾಳಿ ಬೀಸೋದಕ್ಕ ನೀರು ಹರಿಯೋದಕ್ಕ ಅಗ್ನಿ ಉರಿತೈತ್ರಿ ಬಿದ್ದು ಬೆಳಕ. ಏ ಮಾಡಿ ನಾಟಕ ನಿಂದ ಗೊತ್ತೈತಿ ಹೋಕ.
ಮಾಡಿ ನಾಟಕ ನಿಂದು ಗೊತ್ತೈತಿ ಒಳಕ.
ಏ ಮಾಡತಿ ಮುರುಕ ಹುಡುಗಿ ಮಾಡತಿ ಮುರುಕ, ಮುರುಕ ಮಾಡಿದರ ನಿಂದ ಮುರಿತನ ಹೆಡಕ, ಮುರುಕ ಮಾಡಿದರ ನಿಂದ ಮುರಿತನ ಹೆಡಕ.
ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದರ ಹುಡುಗಿ ಮುರುಕಿನ ಹೆಡಕ. ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದರ ಹುಡುಗಿ ಮುರುಕಿನ ಹೆಡಕ.
ಏ ಗಂಡನ ಗುರ್ತಾನೆ ಮರ್ತದೆ ಕುಂತ, ಗಂಡನ ಸೇವೆ ಮಾಡ್ರಿ ಹೆಣ್ಣಿನ ಜನ್ಮಕ್ಕ. ಏ ಗಂಡನ ಎಲ್ಲ ನಿಮಗ ಹೇಳ್ತೇನ ಕುಲ್ಲ, ನೀವು ತಿಳ್ಕೊಂಡ ನಡಿರಿ ಮನಕ. ಏ ಮಸ್ತ ಕಾಣತೆ ಹುಡುಗಿ ಚಂದ ಕಾಣತೆ, ಜೀನ್ಸ ಪ್ಯಾಂಟ್ ಶರ್ಟ್ನ್ಯಾಗ ಚಂದ ಕಾಣತೆ, ಜೀನ್ಸ ಪ್ಯಾಂಟ್ ಶರ್ಟ್ನ್ಯಾಗ ಚಂದ ಕಾಣತೆ.
ಮಸ್ತ ಕಾಣತೆ, ಒಳ್ಳೆ ಚಂದ ಕಾಣತೆ, ಜೀನ್ಸ ಪ್ಯಾಂಟ್ ಅಂಗಿ ಒಳಗ ಸೂಪರ್ ಕಾಣತೆ. ಮಸ್ತ ಕಾಣತೆ, ಒಳ್ಳೆ ಸುತ್ತ ಕಾಣತೆ, ಪ್ಯಾಂಟ್ ಅಂಗಿ ಒಳಗ ಒಳ್ಳೆ ಸೂಪರ್ ಕಾಣತೆ.
ಏ ನೀ ಹಾಲು ಜೋಡ ಮುರಿದ ಕಳಸನ ನಾಡ, ನಾ ಅಂದವ್ರನ್ನ ತೊಳ್ತೇನ ನರಕ. ಏ ಹಾಕಬೇಡ ಜುದ್ದ ಹುಡುಗಿ ಗುಣ ಇಲ್ಲ ಸುದ್ದ, ನೀ ತಿಳ್ಕೊಂಡು ನಡಿಯ ಮನಕ. ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ.
ಗಂಡನ ದಿಕ್ಕ ನೀ ತಿಳ್ಕೊರ ಮನಕ.
ಏ ಗಂಡನ ದಿಕ್ಕ ನೀ ತಿಳ್ಕೊರ ಮನಕ. ಯಾರು ನೀನು?
ಯಾರೇ ನೀನು?
ಯಾರೇ ನೀನು?
ನೀನು?
ಯಾರೇ ನೀನು ಪಾರಿವಾಳ ಯಾರೇ ನೀನು? ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು? ಯಾಕೆ ಇಷ್ಟು ಇಷ್ಟವಾದೆ ನಂಗೆ ನೀನು?
ಯಾರೇ ನೀನು ಪಾರಿವಾಳ ಯಾರೇ ನೀನು? ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು? ಯಾರೇ ನೀನು ಪಾರಿವಾಳ ಯಾರೇ ನೀನು? ಯಾಕೆ ನನಗೆ ಇಷ್ಟವಾದೆ ನಂಗೆ ನೀನು?
ತಾಲೂಕ ಸುಲ್ತಾನಪುರ ಸ್ಥಳಕ ಭಂಡಾರ ಕೊಡ್ತಾರ ಹಾಕಿ ತಾರೀಕ. ಏ ಬಸಮ್ಮ ಕೇಳ ಪದಗಳ ಬರೆಯತಾಳ 18 ಪುರಾಣ ನೋಡಿ ಲೇಖ. ಏ ಜಾಗಿರ ಹಾಡ್ಕಿ ಅಲ್ಲಿ ಗುರುವಿನ ಅಳಕೆ.
ಹಾಡ್ಕೆ ಅಲ್ಲೇ ಗುರುವಿನ ಹಾಡ್ಕೆ.
ಏ ಜಾಗಿರ ಹಾಡ್ಕಿ ಅಲ್ಲೇ ಗುರುವಿನ ಅಳಕೆ. ಮಾಡತಿ ಮುರುಕ ಹುಡುಗಿ ಮಾಡತಿ ಮುರುಕ, ಮುರುಕ ಮಾಡಿದಾರ ನಿಂದ ಮುರಿತನ ಹೆಡಕ, ಮುರುಕ ಮಾಡಿದಾರ ನಿಂದ ಮುರಿತನ ಹೆಡಕ.
ಮಾಡ್ತಾಳ ಮುರುಕ ಹುಡುಗಿ ಮಾಡ್ತಾಳ ಮುರುಕ, ಮುರುಕ ಮಾಡಿದಾರ ಹುಡುಗಿ ಮುರುಕಿನ ಹೆಡಕ, ಮುರುಕ ಮಾಡಿದಾರ ಹುಡುಗಿ ಮುರುಕಿನ ಹೆಡಕ.